ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲಿ ಭಾಳ ಸ್ಪೆಷಲಾಗಿ ವಿಡಿಯೋ ಹಾಕಿದ್ದೀನಿ ರೀ. ಯಾಕಂದ್ರೆ ನನ್ನ ತಮ್ಮನ ವಿಡಿಯೋ ಹಾಡನ್ನು ಹಾಕಿದ್ದೀನಿ ರೀ. ಈ ಹಾಡನ್ನು ನೀವು ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡಾಕತ್ತೀರ, ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ತಮ್ಮ ಯಾರಂದ್ರೆ ನನಗೆ ಮತ್ತು ತಮ್ಮ ಅನಿ ಅಂತಾರೆ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಹಚ್ಕೊಂಡಿದ್ದಾನೆ ರೀ. ನಂಗೆ ಅಕ್ಕನ ಅಮ್ಮನ ಸ್ಥಾನ ಕೊಟ್ಟಿದ್ದಾನೆ ರೀ ಫ್ರೆಂಡ್ಸ್. ಒಂದು ಮಾತ್ನಾಗ ಹೇಳ್ಬೇಕಂದ್ರೆ ಅವ ಸೆಕೆಂಡ್ ಮದರ್ ಅಂತ ನಂಗೆ ಕರೀತಾನೆ ರೀ ಫ್ರೆಂಡ್ಸ್. ಯಾವಾಗಲೂ ನಂಗೆ ಅಕ್ಕ ಅನ್ನೋದೇ ಭಾಳ ಕಮ್ಮಿ ರೀ, ಸೆಕೆಂಡ್ ಮದರೇ ಜಾಸ್ತಿ ಅಂತಾನೆ ರೀ ಫ್ರೆಂಡ್ಸ್. ಅಷ್ಟು ಹಚ್ಕೊಂಡಿದ್ದಾನೆ ರೀ. ನಾನು ಅಂಥ ತಮ್ಮನ್ನ ಪಡೆಯೋಕೆ ಭಾಳ ಪುಣ್ಯ ಮಾಡಿದ್ದೀನಿ ರೀ ಫ್ರೆಂಡ್ಸ್. ನಾನು ಸಾಯೋ ತನಕ ನಾನು ಅವ್ನಿಗೆ ಚಿರಋಣಿ ಆಗಿರ್ತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಅಷ್ಟು ನಂಗೆ ಪ್ರೀತಿ ತೋರಿಸ್ತಾನೆ ರೀ. ನನ್ನ ಬೆನ್ನ ಹಿಂದೆ ಹುಟ್ಟಿರೋ ತಮ್ಮ ಇದ್ದಿದ್ರು ನಂಗೆ ಇಷ್ಟು ಪ್ರೀತಿ ತೋರಿಸ್ತಿದ್ನೋ ಇಲ್ಲೋ ನಂಗೆ ಗೊತ್ತಿಲ್ಲ ರೀ ಫ್ರೆಂಡ್ಸ್. ಆದ್ರೆ ನಂಗಂತೂ ಇಷ್ಟು ಪ್ರೀತಿ ತೋರಿಸ್ತಾನೆ ರೀ ಅವ. ನಾ ಅವನ ಬಗ್ಗೆ ಹೇಳೋಕ್ಕೂ ನಂಗೆ ಮಾತು ಬರ್ತಿಲ್ಲ ರೀ ಫ್ರೆಂಡ್ಸ್. ಅಷ್ಟು ಪ್ರೀತಿ ತೋರಿಸ್ತಾನೆ ರೀ ಫ್ರೆಂಡ್ಸ್. ಇವತ್ತು ನನಗೋಸ್ಕರ ಅವ ಹಾಡು ಹಾಡಿದಾನೆ ರೀ ಫ್ರೆಂಡ್ಸ್. ಎಲ್ಲರೂ ಕೂಡ ನೋಡಿರಿ ಫ್ರೆಂಡ್ಸ್, ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಹಾಗೆ ಅವನ ಹಾಡು ಇನ್ನೂ ಭಾಳ ಹಾಡ್ತಾನೆ ರೀ ಫ್ರೆಂಡ್ಸ್. ಅವ ರಾಜ್ಯ ಮಟ್ಟದ ತನಕನೂ ಅವನ ಹಾಡನ್ನು ಫೇಮಸ್ ಆಗಿದ್ರಿ ಫ್ರೆಂಡ್ಸ್. ಅಷ್ಟು ಹಾಡನ್ನು ಹಾಡ್ತಾನೆ ರೀ. ಡೈಲಿ ಅವ್ನು ಕಾಲೇಜ್ ಹೋಗ್ತಾನ, ಅವ ಹಾಡನ್ನು ಹಾಡಿ ರಾಜ್ಯ ಮಟ್ಟದ ತನಕನೂ ಬೆಳೆದಿದ್ದಾನೆ ರೀ ಫ್ರೆಂಡ್ಸ್. ಅಷ್ಟು ಫೇಮಸ್ ಆಗಿದ್ದಾನೆ ರೀ. ಸೊ ಬರ್ರಿ ಫ್ರೆಂಡ್ಸ, ಎಲ್ಲರೂ ಕೂಡ ಮತ್ತೆ ಯಾಕೆ ತಡ ಮಾಡೋದು, ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ friends. Ani, thank you, thank you so much.
Hi friends, Afreen ಅಕ್ಕಾಗೆ ಎಲ್ಲರೂ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಗಿಫ್ಟ್ ಕೊಡ್ರಿ. ಅವ್ರು ಯಾರೋ ಏನೋ ಅಲ್ಲ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮುದ್ದು ಪೆದ್ದು ಅಕ್ಕ ಅದಾಳು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಏನಿಲ್ಲ, ಜೀವನ ಇರೋ ತನಕ ಎಲ್ಲರ ಜೊತೆ ಹ್ಯಾಪಿ ಇರೋದು, ಒಬ್ರಿಗೊಬ್ರು ಸಹಾಯ ಮಾಡೋದು, ಇಷ್ಟೇ ಜೀವನ ಅನ್ನೋದು. ಈ ಜೀವನ ಅನ್ನೋದು ನೀರ ಮೇಲಿನ ಗುಳ್ಳೆಯಂತೆ. Please all friends support, all my sister and brother, please my sister support ಮಾಡಿ.
ಮರಿಬ್ಯಾಡೋ ತಮ್ಮ ತಾಯಿ ಋಣವ, ಗಂಜಿ ಕುಡಿಸಿ ಬೆಳೆಸ್ಯಾಳೋ ನಿನ್ನ ಜೀವನ. ಹೆತ್ತ ತಾಯಿಯು ನಿನ್ನಯ ದೈವ, ಮರಗಸಬ್ಯಾಡೋ ತಾಯಿಯ ಜೀವವ. ಮರಿಬ್ಯಾಡೋ ತಮ್ಮ, ಮರಿಬ್ಯಾಡೋ ತಮ್ಮ ತಾಯಿ ಋಣವ, ಗಂಜಿ ಕುಡಿಸಿ ಬೆಳೆಸ್ಯಾಳೋ ನಿನ್ನ ಜೀವನ. ಹೆತ್ತ ತಾಯಿಯು ನಮ್ಮಯ ದೈವ, ಮರಗಸಬ್ಯಾಡೋ ತಾಯಿಯ ಜೀವವ. ಲಾಲಿಯ ಹಾಡಿ ಕೂಲಿಯ ಮಾಡಿ ಚಾಲಿ ಕಲಶಾಳೋ ನಿನ್ನ ಆ ನೀ ಚಂದ ಇರಲಂತ ಸಾಲವ ಮಾಡಿ ಮದುವೆ ಮಾಡಿ ಆಗ್ಯಾಳು ಸಣ್ಣ. ಆ ಮರಿಬ್ಯಾಡೋ, ಆ ಮರಿಬ್ಯಾಡೋ ತಮ್ಮ ತಾಯಿ ಋಣವ, ಗಂಜಿ ಕುಡಿಸಿ ಬೆಳೆಸ್ಯಾಳೋ ನಮ್ಮ ಜೀವನ. ಹೆತ್ತ ತಾಯಿಯು ನಮ್ಮಯ ದೈವ, ಮರಗಸಬ್ಯಾಡೋ ತಾಯಿಯ ಜೀವನ. ಸೊಸೆಯಿಂದ ಸುಖ ಇಲ್ಲ, ನಿನ್ನಿಂದ ಖುಷಿ ಇಲ್ಲ, ಮರುಗುತ್ತ ಮಲಗ್ಯಾಳ ಮೂಲ್ಯಾಗ. ಆ ಹೋಗಿ ಬಾರವ್ವ ನನ್ನ ತಂಗಿ ಗಂಡನ ಮನೆಗೆ, ಹೋಗಿ ಬಾರವ್ವ ನನ್ನ ತಂಗಿ ಗಂಡನ ಮನೆಗೆ, ಗಂಡನಂದರ ಮನಿ ದೇವರ ತಿಳಿ ಮನಸ್ಸಿಗೆ, ಗಂಡನಂದರ ಮನಿ ದೇವ ತಿಳಿ ಮನಸ್ಸಿಗೆ. ನಿತ್ಯ ನೇಮದಿಂದ ನೆದರಿರಲಿ ಕಾಲುಂಗರಿಗೆ, ಉಟ್ಟ ಪೀತಾಂಬಿರ್ ಶರಗಿರಲಿ ಹನಿ ಹುಬ್ಬಿಗೆ. ಅಂತ್ಯ ತಿಳಿದು ಸಂತಿಯ ಮಾಡೋ ಇರುವರಿಗೆ, ಅಂತ್ಯ ತಿಳಿದು ಸಂತಿಯ ಮಾಡೋ ಇರುವರಿಗೆ, ವಂತ ಹಾಕಿ ನಡಿಯ ನೀನು ಭಾವ ಮೈದನರಿಗೆ, ವಂತ ಹಾಕಿ ನಡಿಯಬೇಕು ಭಾವ ಮೈದನರಿಗೆ. ಅತ್ತೆ ಮಾವರ ಸೇವೆ ಮಾಡೋ ಸೊಸೆಯಾಗಿ, ಹುಸಿಯಾಡಬಾರದು ತಂಗಿ ನೀನು ಕೊನೆವರೆಗೆ. ಹೇಸಿ ಆಗಿ ಹೋಗವ್ವ ನೀನು ನೆರೆಮನೆಗೆ, ಹೇಸಿ ಆಗಿ ಹೋಗವ್ವ ನೀನು ನೆರೆಮನೆಗೆ. ಗುನ್ನ ಹಚ್ಚು ಜನ ಬಾಳ ಮುತ್ತೈದರಿಗೆ, ಗುನ್ನ ಹಚ್ಚು ಜನ ಬಾಳ ಮುತ್ತೈದ. ನೆರಳಿಲ್ಲದ ಮರ ಇದ್ದಂಗೋ ತಾಯಿಲ್ಲದ ತವರೂರ, ನೆರಳಿಲ್ಲದ ಮರ ಇದ್ದಂಗೋ ತಾಯಿಲ್ಲದ ತವರೂರ.
ತಾಯಿ ತಿರಿದ ಮ್ಯಾಲ ತವರ ಮನಿಯಾಗ ಏನೈತಿ ಅಧಿಕಾರ? ತಾಯಿ ತಿರಿದ ಮ್ಯಾಲ ತವರ ಮನಿಯಾಗ ಏನೈತಿ ಅಧಿಕಾರ? ಸಣ್ಣಕ್ಕಿ ಇರುವಾಗ ಹೆಂಗ ಇದ್ದೀನಿ ಮಾಡ್ತಾಳ ವಿಚಾರ. ಅಣ್ಣ ತಮ್ಮರ ಗೂಡ ಆಡಿ ಬೆಳೆದ ಹಾಲುಂಡ ತವರೂರ. ತಾಯಿ ಮಡಿಯಲ್ಲೊಳು ತಂದೆ ನೆರಳ ಪಡೆದ ಬೆಳೆದಂತ ಈ ಶರೀರ. ತಾಯಿ ಮಡಿಲೊಳು ತಂದೆ ನೆರಳ ಪಡೆದ ಬೆಳೆದಂತ ಈ ಶರೀರ. ತಾಯಿ ನೆನಪಾಗಿ ತವರ ಸಂಬಂಧ ಹಾಕ್ತವ ಕಣ್ಣೀರ. ತಾಯಿ ನೆನಪಾಗಿ ತವರ ಸಂಬಂಧ ಹಾಕ್ತವ ಕಣ್ಣೀರ. ತಾಯಿ ತಂದೆಯ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಯ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ. ತಂದೆ ತಾಯಿಗಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ. ಮಾನವ ಜನ್ಮಕ್ಕ ಮಕ್ಕಳು ಬೇಕಂತ ಶಿವನಲ್ಲಿ ನೆನಿತಾರ. ಮಕ್ಕಳಿಲ್ಲದಿದ್ರೆ ನೆರಹೊರೆ ಮಂದಿ ಬಂಜಿ ಅಂತಾರ. ಪೂರ್ವ ಜನ್ಮದ ಪುಣ್ಯದ ಫಲದಿಂದ ಮಗನೊಂದು ಹಡೆದಾರ. ಪೂರ್ವ ಜನ್ಮದ ಪುಣ್ಯದ ಫಲದಿಂದ ಮಗನೊಂದು ಹಡೆದಾರ. ಮುಪ್ಪಿನ ಕಾಲಕ್ಕ ಮಗ ಹುಟ್ಟನಂತ ಪೇಡೆ ಹಂಚಾರ. ತಾಯಿ ತಂದಿ ಪೇಡೆ ಹಂಚಾರ. ತಾಯಿ ತಂದೆಯ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ. ತಾಯಿ ತಂದೆಗಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ. ಕೇಳರಿ ಜಗದಾಗ ದೇವರ.